Honnavara ಶರಾವತಿ ನದಿಯಲ್ಲಿ ಬೋಟಿಂಗ್ ದಂಧೆಯಿಂದ ಯಾರಿಗೂ ತೊಂದರೆಯಾಗುತ್ತಿಲ್ಲ. ಸಚಿವರ ಹೆಸರು ಬಳಸಿ ಧಮಕಿ ಹಾಕುವುದಾಗಲಿ, ಪ್ರವಾಸಿಗರಿಗೆ ಅಡ್ಡಗಟ್ಟುತ್ತಾರೆ ಎನ್ನುವ ಮೀನುಗಾರರ ಮುಖಂಡರ ಆರೋಪಗಳು ಸುಳ್ಳು ಎಂದು ಶರಾವತಿ ಬೋಟಿಂಗ್ ಮಾಲಕ ಸಂಚಾಲಕ ಸಂಘದವರು ಸ್ಪಷ್ಟನೆ ನೀಡಿದ್ದಾರೆ. ಈ ಕುರಿತು ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಸಂಘದ ಸದಸ್ಯ ಚಂದ್ರಹಾಸ್ ಗೌಡ, ಇಲ್ಲಿ ನದಿ ತಟದ ಸ್ಥಳೀಯ ಮೀನುಗಾರರ ಬೋಟ್ಗಳು ಇದೆ. ಎಲ್ಲರೂ ಸೇರಿಕೊಂಡೇ ಈ ಬೋಟಿಂಗ್ ನಡೆಸುತ್ತಿದ್ದೇವೆ. ಸರ್ಕಾರದ ಸುತ್ತೋಲೆ ಪ್ರಕಾರ ನಾವು ಕಳೆದ ವರ್ಷ ಸಂಬಂಧಿಸಿದ ಇಲಾಖೆಯಿಂದ ಎನ್ಒಸಿ ಪಡೆದಿದ್ದೆವು. ಬೋಟ್ ಇದೆ. ಈ ವರ್ಷವೂ ನೂರ ಮೂವತ್ತು ಬೋಟ್ನವರು ಎನ್ಒಸಿಗಾಗಿ ಅರ್ಜಿ ಹಾಕಿದ್ದೇವೆ. ಕ್ರಿಮಿನಲ್ ಹಿನ್ನೆಲೆ ಇದ್ದವರಿಗೆ ಬೋಟಿಂಗ್ ಪರವಾನಗಿ ನೀಡುವುದಿಲ್ಲ. ಪೊಲೀಸರಿಗಾಗಲಿ ಅಥವಾ ಯಾವ ಇಲಾಖೆ ಅಧಿಕಾರಿಗಳಿಗೆ ಹಣ ಅಥವಾ ಮಂತ್ಲಿ ಕೊಟ್ಟಿಲ್ಲ. ಹಣ ಕೊಟ್ಟು ಉದ್ಯಮ ನಡೆಸುವಷ್ಟು ಇಲ್ಲಿ ಆದಾಯವಿಲ್ಲ. ಅಲ್ಲದೆ ಪ್ರವಾಸಿಗರಿಂದ ದುಪ್ಪಟ್ಟು ಹಣ ಪಡೆಯುತ್ತಿಲ್ಲ. ನಾಲ್ಕರಿಂದ ಐದು ಸೀಟಿಗೆ ಒಂದು ಸಾವಿರದ ಎರಡುನೂರರಿಂದ ಒಂದು ಸಾವಿರದ ಐದುನೂರು ರೂಪಾಯಿ ಹಣ ಪಡೆಯುತ್ತೇವೆ. ಮಧ್ಯವರ್ತಿಗಳು ಯಾರೂ ಇಲ್ಲ. ನಾವೇ ದಂಧೆ ನಡೆಸುವುದು. ಪ್ರವಾಸಿಗರಿಗೆ ಲೈಫ್ ಜಾಕೆಟ್ ನೀಡುತ್ತೇವೆ. ಶರಾವತಿ ನದಿಯಲ್ಲಿ ಬೋಟಿಂಗ್ ನಡೆಯುತ್ತಿರುವುದರಿಂದ ಸ್ಥಳೀಯರಿಗಾಗಲಿ ಪ್ರವಾಸಿಗರಿಗಾಗಲಿ ಯಾವುದೇ ಸಮಸ್ಯೆ ಆಗುತ್ತಿಲ್ಲ. ದುರುದ್ದೇಶದಿಂದ ಕೆಲವರು ಮಾಧ್ಯಮಗೋಷ್ಠಿ ನಡೆಸಿ ಸುಳ್ಳು ಸುದ್ದಿ ಹಬ್ಬಿಸಿ ಪ್ರವಾಸೋದ್ಯಮದ ಮೂಲಕ ಅಭಿವೃದ್ಧಿ ಹೊಂದುತ್ತಿರುವುದಕ್ಕೆ ವಿರೋಧಿಸುತ್ತಿದ್ದಾರೆ. ಪ್ರವಾಸೋದ್ಯಮ ಇಲಾಖೆಯು ಸಹ ವ್ಯವಸ್ಥಿತವಾಗಿ ನಡೆಸಲು ಮಾನದಂಡ ರೂಪಿಸಲಿ. ಈ ಮೂಲಕ ಬೋಟಿಂಗ್ ದಂಧೆಯು ನಡೆಯಲು ನಮಗೂ ಅವಕಾಶ ನೀಡಲಿ ಎಂದು ಹೇಳಿದರು.
ಯೂನಿಯನ್ನಿಂದ ನಾವೊಂದು ಸಭೆ ಕರೆದಿದ್ದೇವೆ. ಕಾರಣ ಏನಂತ ಹೇಳಿದ್ರೆ, ನಮ್ಮ ಮೇಲೆ ಒಂದು ಆರೋಪ ಬಂದಿದೆ. ಮೊನ್ನೆ ಒಂದು ಮಾಧ್ಯಮದಲ್ಲಿ ಹಾಗೂ ಪತ್ರಿಕೆಯಲ್ಲಿ ಬೋಟಿಂಗ್ನವರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ, ಪ್ರವಾಸೋದ್ಯಮ ಪ್ರವಾಸಿಗರಿಗೂ ತೊಂದರೆ ಆಗ್ತಿದೆ, ಹಾಗೆ ಪೊಲೀಸ್ನವರಿಗೆ ಎಲ್ಲ ದುಡ್ಡು ಕೊಟ್ಕೊಂಡು ಐದು ಲಕ್ಷ ದುಡ್ಡು ಕೊಟ್ಕೊಂಡು ಇಲ್ಲಿ ಬೋಟಿಂಗ್ ನಡೆಸ್ತಿದ್ದಾರೆ, ಸಚಿವರ ಹೆಸರೆಲ್ಲ ಹೇಳ್ಕೊಂಡು ಇಲ್ಲಿ ದರ್ಬಾರ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿ ಏನು ಆರೋಪ ಬಂದಿದೆ. ಇದೆಲ್ಲ ಸತ್ಯಕ್ಕೆ ದೂರವಾದ್ದು, ಇದೆಲ್ಲ ಸುಳ್ಳು ಸುದ್ದಿ. ನಾವು ಬೋಟಿಂಗ್ನವರು ನಾಲ್ಕೈದು ವರ್ಷದಿಂದ ಸ್ಥಳೀಯರಿಗೆಲ್ಲ ಅನುಕೂಲ ಮಾಡಿಕೊಂಡು ನಾವು ಒಂದು ಅದರ ದುಡಿಮೆ ನಾವು ಮಾಡ್ಕೊಂಡು ಹೋಗ್ತಿದ್ದೇವೆ. ಇಲ್ಲಿಂದ ಈ ಬೋಟಿಂಗ್ ನಡೆಸೋರಿಂದ ಯಾರಿಂದಲೂ ಸಾರ್ವಜನಿಕರಿಗಾಗಲಿ ಹಾಗೆ ಬರುವಂಥ ಪ್ರವಾಸಿಗರಿಗಾಗಲಿ ಯಾವುದೇ ತೊಂದರೆ ಆಗಿಲ್ಲ. ಅದರ ಮಧ್ಯೆನೇ ನಾವು ಮೀನುಗಾರರಿಗೆಲ್ಲ ತೊಂದರೆ ಆಗ್ತಿದೆ ಬೋಟಿಂಗ್ನವರಿಂದ ಅಂತೆಲ್ಲ ಹೇಳಿ ಏನು ಸುಳ್ಳು ಸುದ್ದಿ ಹೇಳಿ ಹೇಳಿದ್ದಾರೆ, ಅದೆಲ್ಲ ತಪ್ಪು ಸಂದೇಶ. ಹಾಗೆ ಇಲ್ಲಿ ಸ್ಥಳೀಯವಾಗಿ ತಾರಿಬಾಗಿಲಿಂದ ಎಲ್ಲ ಬೋಟಿಂಗ್ ಮಾಡ್ತಿದ್ದೇವೆ. ಅಲ್ಲೂ ಕೂಡ ಮೀನುಗಾರದ್ದು ಬೋಟ್ ಇದೆ, ಆಗ ಅವರು ಕೂಡ ನಮ್ಮ ಜೊತೆನೇ ಸೇರ್ಕೊಂಡು ನಾವು ಬೋಟಿಂಗ್ ನಡೆಸ್ತಾ ಇದ್ದೇವೆ. ನಾವು ಸೂಕ್ತ ದಾಖಲಾತಿಗಳನ್ನು ಪಡೀಲಿಕ್ಕೆ ಸರ್ಕಾರದಿಂದ ಏನನ್ನು ಸುತ್ತೋಲೆ ಹೊರಡಿಸಿದ್ರು ಅದ್ರ ಪ್ರ ಮುಖಾಂತರವೇ ನಾವು ಕಳೆದ ಬಾರಿನೂ ಎನ್ ಒ ಸಿ ಪಡೆದಿದ್ವಿ. ಈ ಸರಿ ಕೂಡ ನಮ್ಗೆ ಎನ್ ಒ ಸಿಗೆ ನಾವೇನು ಅಪ್ಲಿಕೇಶನ್ ಹಾಕಿದ್ವಿ. ಈಗ ಕ್ರಿಮಿನಲ್ ಹಿನ್ನೆಲೆ ಉಳ್ಳವರೆಲ್ಲ ಬೋಟಿಂಗ್ ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿ ಏನು ಆರೋಪ ಇದೆ, ಇದೆಲ್ಲ ಸುಳ್ಳು. ಈಗ ಪ್ರವಾಸೋದ್ಯಮ ಇಲಾಖೆಯವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ, ಯಾವುದೇ ಕ್ರಿಮಿನಲ್ ಚಟುವಟಿಕೆ ಇದ್ದವರಿಗೆ ಬೋಟಿಂಗ್ ನಡೆಸಲಿಕ್ಕೆ ಅನುಮತಿ ನೀಡುವುದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಅದ್ರ ಮುಖಾಂತರವೇ ನಾವು ಈಗ ಎಲ್ಲ ಒಳ್ಳೆ ರೀತಿಯಿಂದ ಬೋಟಿಂಗ್ ನಡ್ಸ್ಕೊಂಡು ಹೋಗ್ತಿದ್ದೇವೆ.
ಮಂಜುನಾಥ್ ಅಂಬಿಗ್ ಮಾತನಾಡಿ, ನಾನು ಮೀನುಗಾರಿಕೆ ವೃತ್ತಿ ಮಾಡುತ್ತಿದ್ದವನೇ. ಈಗಾಗಲೇ ಸಾಕಷ್ಟು ಸಾಲ ಮಾಡಿಕೊಂಡಿದ್ದೆವು. ಮೀನುಗಾರಿಕೆ ಮಾತ್ರದಿಂದ ಸಾಲ ತುಂಬುವುದು ಕಷ್ಟವಾಗಿತ್ತು. ಈಗ ಒಂದೊತ್ತಿನ ಊಟಕ್ಕೆ ಕೊರತೆ ಇಲ್ಲ. ಬೋಟಿಂಗ್ನಿಂದ ಮೀನುಗಾರಿಕೆಗೆ ಯಾವುದೇ ತೊಂದರೆಯಾಗುತ್ತಿಲ್ಲ. ಉತ್ತಮ ರೀತಿಯಲ್ಲೇ ನಾವೆಲ್ಲ ಬೋಟಿಂಗ್ ನಡೆಸುತ್ತಿದ್ದೇವೆ. ಈ ಉದ್ಯಮ ನಂಬಿಯೇ ನಾವು ಜೀವನ ಸಾಗಿಸುತ್ತಿದ್ದೇವೆ ಎಂದು ಹೇಳಿದರು.
ಅಂಬಿಗ ಅಂತ ಹೇಳಿ ನಾವು ಮೀನುಗಾರರು, ಮೂಲತಃ ಮೀನುಗಾರರು. ನಾವು ಈ ಟೂರಿಸ್ಟ್ ಆದ್ದರಿಂದ ಮೀನುಗಾರಿಕೆನೂ ಮಾಡ್ತಿದ್ದೇವೆ, ಟೂರಿಸ್ಟಲ್ಲಿನೂ ಮಾಡ್ತಿದ್ದೇವೆ. ನಾವು ಮೀನುಗಾರಿಕೆಯಿಂದ ಸಂಘಕ್ಕೆ ದುಡ್ಡು ಮುಖಾಲಿ, ಬ್ಯಾಂಕ್ ದುಡ್ಡು ಮುಖಾಲಿ ತುಂಬ ಕಷ್ಟ ಆಗಿತ್ತು. ಈಗ ನಾವು ಟೂರಿಸ್ಟಮ್ನಿಂದ ನಮಗೆ ಏನು ಒಪ್ಪತ್ತು ಊಟಕ್ಕೇನು ತೊಂದರೆ ಇಲ್ಲ. ಹಾಗಾಗಿ ಟೂರಿಸಮ್ನಿಂದ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಶರಾವತಿ ಬೋಟಿಂಗ್ ಮಾಲಕ ಚಾಲಕ ಸಂಘದ ಸದಸ್ಯರು ಹಾಲಿವಲ್ ಕರ್ವಾಲ್, ಮಿನಿನ್ ಪಾಸ್ಕೋಲ್ ಹೊರ್ಟಾ ಮತ್ತಿತರರಿದ್ದರು. ಒಟ್ನಲ್ಲಿ ಒಂದೆಡೆ ಜಿಲ್ಲೆಯ ಪ್ರವಾಸೋದ್ಯಮ ಅಭಿವೃದ್ಧಿ ಹೊಂದುತ್ತಿರುವುದು ಆಶಾದಾಯಕವಾದರೆ, ಇನ್ನೊಂದೆಡೆ ಅದಕ್ಕೆ ಸವಾಲುಗಳು ಅನೇಕ ರೀತಿಯಲ್ಲಿ. ಇವೆಲ್ಲವೂ ಸರಿದೂಗಿಸಿಕೊಂಡು ಹೋಗುವುದು ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖೆಗಳ ಜವಾಬ್ದಾರಿಯಾಗಿದೆ. ಆಗ ಮಾತ್ರ ಎಲ್ಲ ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಎಲ್ಲ ಉದ್ಯಮವೂ ಸರಿಯಾಗಿ ನಡೆಯಲಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.